ಪವರ್ ಸ್ಟಾರ್, ಕರ್ನಾಟಕ ರತ್ನ, ಕೋಟ್ಯಾಂತರ ಕನ್ನಡಿಗರ ಪ್ರೀತಿಯ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅಗಲಿ ಇಂದಿಗೆ 4 ವರ್ಷಗಳೇ ಕಳೆದಿವೆ. ಅಕ್ಟೋಬರ್ 29 ಕರುನಾಡಿನ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಆಳವಾದ ನೋವು ಉಂಟು ಮಾಡಿದ ದಿನ. ಕರುನಾಡಿನ ಮನೆ ಮಗನಂತಿದ್ದ ಅಪ್ಪು ಲಕ್ಷಾಂತರ ಅಭಿಮಾನಿಗಳನ್ನು ಅಗಲಿದ ದಿನ. 40ರ ಪ್ರಾಯದಲ್ಲಿ ಹಠಾತ್ತಾಗಿ ಅಪ್ಪುವನ್ನು ಅಪ್ಪಿಕೊಂಡ ಜವರಾಯನ ನಿಷ್ಕರುಣೆಗೆ ಅಭಿಮಾನಿಗಳೇ ತತ್ತರಿಸಿ ಹೋದರು. 2021ರ ಆ ಕರಾಳ ಶುಕ್ರವಾರದ ಮಧ್ಯಾಹ್ನ ಸಂಭವಿಸಿದ ಆಘಾತಕಾರಿ ಘಟನೆಯು ಇಂದಿಗೂ ಕನ್ನಡಿಗರ ಹೃದಯದಲ್ಲಿ ಮಾಸದ ನೋವನ್ನು ಉಂಟು ಮಾಡಿದೆ. ಜನ ಎಂದಿನಂತೆ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದ ವೇಳೆ ಪುನೀತ್ ಇನ್ನಿಲ್ಲ ಎಂಬ ಘೋರ ಸುದ್ದಿ ಸಿಡಿಲಿನಂತೆ ಬಡಿದಿತ್ತು. power star punnethrajkumar ಕೇವಲ ಒಂದು ಹೆಸರು ಅಥವಾ ಬಿರುದಾಗಿರಲಿಲ್ಲ. ಅದು ವಿನಯ, ಶಿಸ್ತು ಮತ್ತು ನಿಸ್ವಾರ್ಥ ಸೇವೆಗೆ ಮತ್ತೊಂದು ಹೆಸರಾಗಿತ್ತು. ಅವರ ನಗು, ನೃತ್ಯ, ಅಭಿನಯ ಎಲ್ಲವೂ ಸಿನಿಮಾದಲ್ಲಿ ಅಜರಾಮರ. ಆದರೆ ತೆರೆಯ ಹಿಂದೆ ಮಾಡಿದ ಸಾಮಾಜಿಕ ಕಾರ್ಯಗಳೇ ಅವರಿಗೆ ನಿಜವಾದ ರಾಜರತ್ನ ಪದವಿ ತಂದುಕೊಟ್ಟಿದ್ದವು. ಯಾವುದೇ ಪ್ರಚಾರವಿಲ್ಲದೆ ಮುನ್ನಡೆಸಿದ ಅನಾಥಾಶ್ರಮ, ವೃದ್ಧಾಶ್ರಮ ಮತ್ತು ಬಡ ಮಕ್ಕಳಿಗೆ ನೀಡಿದ ವಿದ್ಯಾದಾನವೇ ಅವರಿಗೆ ರಾಜರತ್ನನ ಬಿರುದು ತಂದುಕೊಟ್ಟಿತ್ತು. ಪುನೀತ್ ರಾಜ್‌ಕುಮಾರ್ ಅವರು ನುಡಿದಂತೆ ಕಣ್ಣುಗಳನ್ನು ದಾನ ಮಾಡುವ ಮೂಲಕ ಸಾರ್ವಕಾಲಿಕ ಆದರ್ಶರಾಗಿ ಬದುಕಿದವರು. ಅಪ್ಪು ಬಾಳಿದ್ದು ಕೇವಲ 40 ವರ್ಷಗಳೇ ಇರಬಹುದು, ಆದರೆ ಅವರ ಆದರ್ಶ ಇಂದಿಗೂ ಅಮರವಾಗಿದೆ. ಬಾಲನಟನಿಂದ ಪವರ್ ಸ್ಟಾರ್ ವರೆಗೆ ಅವರ ಪಯಣ ಅದ್ಭುತ. ಬಾಲ್ಯದಲ್ಲೇ ಪುನೀತ್ ಅವರ ಸಿನಿಮಾ ಪ್ರಯಾಣ ಆರಂಭವಾಯಿತು. ಬೆಟ್ಟದ ಹೂವು ಚಿತ್ರದಲ್ಲಿ ಅತ್ಯುತ್ತಮ ಬಾಲ ಕಲಾವಿದನಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಡೆದರು. 2002ರಲ್ಲಿ ತೆರೆಕಂಡ ಬ್ಲಾಕ್ ಬಸ್ಟರ್ ಚಿತ್ರ ಅಪ್ಪು ಸಿನಿಮಾ ಮೂಲಕ ಅವರು ನಾಯಕ ನಟನಾಗಿ ಪದಾರ್ಪಣೆ ಮಾಡಿದ್ರು. ಅಭಿಮಾನಿಗಳ ಪಾಲಿಗೆ ಅಪ್ಪು ಅಂತಲೇ ಅಚ್ಚುಮೆಚ್ಚಾದ್ರು. ಅಪ್ಪು ಚಿತ್ರದ ನಂತರ ಪುನೀತ್ ಅವರು ಸತತ ಹಿಟ್ ಚಿತ್ರಗಳನ್ನು ನೀಡುತ್ತಾ ಹೋದ್ರು. ಅರಸು, ಮೈತ್ರಿ, ಪೃಥ್ವಿ, ವಂಶಿ, ಹುಡುಗರು, ರಣವಿಕ್ರಮ, ರಾಜಕುಮಾರ, ಜಾಕಿ ಮುಂತಾದ ಚಿತ್ರಗಳಲ್ಲಿನ ಅವರ ಪಾತ್ರಗಳು ನಟನೆಯ ವಿಸ್ತಾರ ಮತ್ತು ವರ್ಚಸ್ಸನ್ನು ಸಾಬೀತುಪಡಿಸಿದವು. ಅಪ್ಪು ನಿಧನರಾಗುವ ಕೇವಲ 2 ದಿನಗಳ ಮುಂಚೆ ಪುನೀತ್ ಅವರ ಸಹೋದರ ಶಿವರಾಜ್ ಕುಮಾರ್ ನಟನೆಯ ಬಜರಂಗಿ 2 ಪ್ರಚಾರದಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ರು. ಅಲ್ಲಿ ಅವರು ನಕ್ಕು ಕುಣಿದ ಆ ಕ್ಷಣಗಳು ಇಂದಿಗೂ ಅಭಿಮಾನಿಗಳ ಕಣ್ಣಲ್ಲಿ ಹಸಿರಾಗಿವೆ. ಇಂದಿಗೂ ಅಪ್ಪು ನಮ್ಮನ್ನೆಲ್ಲ ಬಿಟ್ಟು ಹೋಗಿ 4 ವರ್ಷಗಳಾಗಿವೆ. ಆದರೂ ಅವರ ನೆನಪು ಮಾತ್ರ ಮಾಸಿಲ್ಲ. ಇಂದು ಪುನೀತ್ ಸ್ಮರಣಾರ್ಥ ಅವರ ಅಭಿಮಾನಿಗಳು ಅನ್ನದಾನ, ರಕ್ತದಾನ ಮತ್ತು PRK ಆ್ಯಪ್ನಂತಹ ಡಿಜಿಟಲ್ ಗೌರವಗಳ ಮೂಲಕ ಸ್ಮರಿಸುತ್ತಿದ್ದಾರೆ. ಕನ್ನಡ ಚಿತ್ರರಂಗದ ಮೇಲೆ ಅವರ ಪ್ರಭಾವ ಎಂದಿಗೂ ಅಳಿಯದು. ಇಂದಿಗೂ ಅವರ ಸಮಾಧಿ ಮುಂದೆ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರುವ ಅಭಿಮಾನಿಗಳ ಪ್ರೀತಿಯೇ ಇದಕ್ಕೆ ಸಾಕ್ಷಿ. ಅಪ್ಪು ಅಮರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.